ಎಸ್, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಸೊ ಇವತ್ತು ನಾವು ಅಥಣಿ ತಾಲೂಕಾ ಅರಟಾಳ್ ಊರಲ್ಲಿದ್ದೀವಿ.
ಹ್ಞೂ.
ಸೊ ನಮ್ಮ ಜೊತೆಗೆ ಇವತ್ತೊಬ್ಬರು ಒಳ್ಳೆ ದ್ರಾಕ್ಷಿ ಬೆಳೆಗಾರ ರೈತರಿದ್ದಾರೆ. ಸೊ ಅವ್ರ ಬಾಯಿಂದ ಕೇಳೋಣ ಈ ಒಂದು ಬೆಳೆ ಯಾವ ಥರ ಅದ, ಆಮೇಲೆ ನಮ್ಮ ಪ್ರಾಡಕ್ಟನ್ನು ಯಾವಾಗಿಂದ ಯೂಸ್ ಮಾಡ್ತಾ ಇದ್ದಾರೆ, ಆಮೇಲೆ ದ್ರಾಕ್ಷಿ ಬೆಳೆನ ಎಷ್ಟು ವರ್ಷದಿಂದ ಬೆಳೀತಾ ಇದ್ದಾರೆ, ಅವ್ರಿಗೆ ಅನುಭವ ಕೂಡ ಇದೆ. ಎಸ್ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ವಾಸುದೇವ್ ಬಾಬು ಕಂಕನವಾಡಿ ರೀ.
ಓಕೆ.
ನಾವು ಹಿರಿಯ ಪಡಸಲಿಗೆ ಅವರು. ನಾವು ಇಲ್ಲಿ ಹೊಲ ತೊಗೊಂಡು ಕಿಶಿಂದ ದ್ರಾಕ್ಷಿ ಮಾಡಿದ್ವಿ.
ಹಾಂ, ದ್ರಾಕ್ಷಿ ಮಾಡಿದ್ದೀರಾ, ರೈಟ್.
ಹಾಂ, ಹ್ಞೂ ರೀ.
ಹೆಂಗದ ಸರ್ ಈಗ ಬೆಳೆ ರೀ?
ಬೆಳೆ ಚಲೋ ಅದ್ರಿ ಸರ್ ಈಗ.
ಓಕೆ,
ಈಗೆಲ್ಲ ಒಂದು ಲೆಕ್ಕದಲ್ಲಿ ನಮ್ಮ ಲೆಕ್ಕಕ್ಕೆ ಮೊದಲಿದ್ದಕ್ಕೆ ಇದಕ್ಕೆ ಪರ್ಕ್ ಅನ್ಸೈತ್ರಿ ಈಗೆಲ್ಲ.
ರೈಟ್. ಮೊದಲು ಬೇರೆ ಕಂಪನಿ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಿದ್ರಿ, ಟಾನಿಕ್ಸನ್ನು.
ಹಾಂ, ಮಾಡಿದ್ರು. ಹಾಂ, ಮಾಡಿದ್ರಿ. ಹಾಂ.
ಮತ್ತು ಇದು ನಮ್ದು ವಿವಾ ಕಿಸಾನ್ ಬ್ರ್ಯಾಂಡ್ಗಳು ನಿಮ್ಗೆ ಹೆಂಗೆ ಪರಿಚಯ ಆದ್ರು, ಯಾರಿಂದ?
ಈಗ ಈ ಬೆಳಗ್ಲಿ ಸಿರ್ಸಲ್ಲಿ ತಿಳಿದಾರ ರೀ, ಅವ್ರಿಂದ ನಮಗೆ ಪರಿಚಯ ಆಯ್ತು ಸರ್.
ಹಾಂ, ರೈಟ್. ಸೊ ಶ್ರೀಶೈಲ್ ಬೆಳಗಲಿ ಸರ್ ಕಡೆಯಿಂದ ನಿಮ್ಗೆ ನಮ್ಮ ವಿವಾ ಕಿಸಾನ್ ಬ್ರ್ಯಾಂಡ್ಗಳಾದಂಥ ವಿವಾ ಕಿಸಾನ್ ಕಿಂಗು, ಗ್ರೋತ್ ಮತ್ತು ಡೆವಲಪರ್.
ಬರೋ ಹ್ಞೂ ಡೆವಲಪ್ಮೆಂಟ್.
ರೈಟ್. ಈ ಎಷ್ಟು ಡೋಸ್ ಬಿಟ್ರಿ ಇದಕ್ಕೆ?
ಈಗ ಸರ್ ಎರಡು ಡೋಸ್ ಬಿಟ್ಟನ್ರಿ. ಈಗ ಒಂದೇ ಡೋಸ್ ಅನ್ರಿ ಸರ್ ಈಗ.
ಹಾಂ, ರೈಟ್ ರೈಟ್.
ಈಗ ಒಟ್ಟು ನಿನ್ನೆ ಬಿಟ್ಟನ್ರಿ ಇವತ್ತು. ಇನ್ನು ಮೇಲೆ ತರ ಎಲ್ಲ ಇನ್ನು.
ಒಂದು ಡೋಸ್ ಬಿಟ್ಟಿದ್ರು. ಸೊ ನಿನ್ನೆ ಕೂಡ ಒಂದು ಡೋಸ್ ಬಿಟ್ಟಾರ.
ಹಾಂ, ಬಿಟ್ಟಾರ.
ಸೊ ಮೊದಲೆಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ತಿದ್ರಿ, ಬಟ್ ಈ ವಿವಾ ಕಿಸಾನ್ ಬ್ರ್ಯಾಂಡನ್ನು ಯೂಸ್ ಮಾಡಿದ ಕೂಡಲೇ ನಿಮ್ಗೆ ಬದಲಾವಣೆ ಅನ್ಸದ.
ಆಗೈತೆ ರೀ, ಅನ್ಸೈತ್ರಿ.
ರೈಟ್. ಸೊ ನೀವು
ಯಾವುದು ತಳಗೊಬ್ಬರ ಹಾಕಿಲ್ಲ.
ಹಾಂ, ತಳಗೊಬ್ಬರ ಏ ಇಲ್ಲ ಇಲ್ಲ ರೀ, ತಳಗೊಬ್ಬರ ಯಾವ ಇಲ್ಲ,
ರೈಟ್ ಯಾವುದೇ ಹಾಂ, ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ ಕೆಳಗಡೆ ಯಾವುದೇ ರೀತಿ ಗೊಬ್ಬರಗಳನ್ನು ಯೂಸ್ ಇವರು ಮಾಡಿಲ್ಲ.
ಗೊಬ್ಬರ ಇಲ್ಲ ರೀ ಅವು.
ಓನ್ಲಿ ವಿವಾ ಕಿಸಾನ್ ಬ್ರ್ಯಾಂಡ್ ಪ್ರಾಡಕ್ಟನ್ನು ಮಾತ್ರ ಯೂಸ್ ಮಾಡ್ಯಾರ.
ಹ್ಞೂ.
ಸೊ ನೀವು ಪಡ ಕೂಡ ನೋಡ್ಬೋದು ಯಾವ ರೀತಿ ಚೆನ್ನಾಗಿ ಬಂದದ. ಸ್ವಲ್ಪ ಸಾಗರ ಅವರ ಇತ್ತು ಬೆಳೆ ಯಾವ ಥರ ಬಂದದ ಅಂತೇಳಿ. ಸೊ ನೋಡ್ಬೋದು.
ನೋಡಿ,
ಓಕೆ, ರೈಟ್, ಕಟ್ ಮಾಡಿ ಸರ್, ಸ್ಟಾಪ್ ಮಾಡ್ರಲ್ಲ. ನೀವು ಮಾತಾಡಿ ಮಾಡ್ರಿ ನಡೀ.
ಬೇರೆ ಮಾಡೋದು.
ಇದು 45 ದಿನದ ಪ್ಲಾಟ್ ಇದೆ, ನೋಡ್ಬೋದು. ಎಲ್ಲ ರೀತಿ ಪ್ಲಾಟ್ ನೋಡ್ಬೋದು. ಎಲೆ ಆಗಲಿ, ಎಲೆ ಸೈಜ್ ಆಗಲಿ, ಆಮೇಲೆ ಗೊನೆ ಆಗಲಿ, ಎಲ್ಲ ಕಾಳು ಸಟ್ಟಾಗಿದೆ ನೋಡ್ಬೋದು. ನಮ್ಮ ವಿವಾ ಕಿಸಾನ್ ಬ್ರ್ಯಾಂಡ್ ಪ್ರಾಡಕ್ಟನ್ನು ಎಲ್ಲರೂ ಯೂಸ್ ಮಾಡಿ ಹೆಚ್ಚು ಇಳುವರಿ, ಕಡಿಮೆ ಖರ್ಚನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ನಮಸ್ಕಾರ. ನಮ್ಮ ವಿವಾ ಕಿಸಾನ್ ಪ್ರಾಡಕ್ಟನ್ನು ಇವರು 4 ಎಕರೆ ದ್ರಾಕ್ಷಿ ಬೆಳೆಗೆ ಯೂಸ್ ಮಾಡಿದ್ದಾರೆ. ನೋಡ್ಬೋದು, ಎಲ್ಲ ರೀತಿ ಪೂರ್ತಿ ಪಡವನ್ನು ನೋಡ್ಬೋದು. ನೋಡಿ, ಯಾವ ರೀತಿ ಪ್ರಾಡಕ್ಟ್ ಗ್ರೋತ್ ಆಗಿದೆ
ಈಗ ಒಂದೊಂದು 20 ಎಕರೆ ಅದು ಊರು ಬಿಟ್ಟ ಊರು ಹೋಗ್ತದೆ.
ನೋಡ್ಬೋದು ನೀವೆಲ್ಲ.
ಇಲ್ಲ, ಕೆರೆಗೆ ಹೋಗ್ತದೆ.
ನೋಡಿ, ಗೊನೆಯನ್ನು ಆದರೂ ನೋಡ್ಬೋದು, ಎಲ್ಲ ರೀತಿ ಗೊನೆ ಸೈಜ್ ಆಗಲಿ. Thank you, ಧನ್ಯವಾದ.